Hi friends, welcome back to my channel. ಹೇಗಿದ್ದೀರಾ ನೀವೆಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ನಾವು ಸಹ ತುಂಬ ಖುಷಿಯಾಗಿದ್ದೀವಿ. ವೀಕೆಂಡ್ ಬಂತು ಬಂತು ನಮಗೆ ಹಬ್ಬ. ವೀಕೆಂಡ್ ಬಂದರೆ <laughs> ಮಲಗಿ ಭಾಳ ಲೇಟಾಗಿ ಎದ್ದಿದ್ದೀವಿ ಆ್ಯಸ್ ಯೂಶ್ವಲ್ಲು. ನಾನು ಚಮ್ಮು ಈಗ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ನಮ್ಮ ಬ್ರೇಕ್ಫಾಸ್ಟ್ ಆ್ಯಸ್ ಯೂಶ್ವಲ್ ಗೊತ್ತು, ಲೇಟ್ ಆದರೆ ಏನು ತಿಂತೀವಿ ಅಂತ. ಹಾಲು ಕಾಯಿಸ್ಕೊಂಡು ಮ್ಯೂಸ್ಲಿ ಹಾಕ್ಕೊಂಡು ಟನ್ ಮ್ಯೂಸ್ಲಿ ತಿಂತಾಯಿದ್ದೀವಿ. ಈಗ ತಿಂದು ಸಂಗೀತ ಕ್ಲಾಸ್ ಇದೆ, ಸಂಗೀತ ಕ್ಲಾಸಿಗೆ ಹೋಗಬೇಕು. ನಮ್ಮದು ರೊಟೀನ್ ಅದೇ ಇರುತ್ತೆ ವೀಕೆಂಡ್ಸ್. ಆದರೆ ಹೊರಗೆಲ್ಲಾದರೂ ಹೋಗಬೇಕು ಅಂದರೆ ಮಾತ್ರ ಪ್ಲ್ಯಾನ್ ಚೇಂಜ್ ಆಗಿರುತ್ತೆ, ಇಲ್ಲಾಂದರೆ ನಮ್ದು ಇದೇ ರೊಟೀನ್ ಹೀಗೇನೇನೆ. ನಾ ಹಬ್ಬ ಎಲ್ಲ ಹೇಗೆ ಭಾಳ ಚೆನ್ನಾಗಿ ಆಚರಣೆ ಮಾಡಿದ್ರಿ ಅಂತ ಇದು ಮಾಡ್ತೇನೆ. ನಾವು ಸಹ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನು ಚಮ್ಮು ಎಲ್ಲ ನಮ್ಮ ಅತ್ತೆಯವ್ರ ಮನೆಗೆ. ಅಲ್ಲಿ ನಾನು ಶಾರ್ಟ್ಸ್ ಹಾಕಿದ್ದೇನೆ ನೋಡಿ, ನಮ್ಮ ಅತ್ತೆಯವ್ರು ಪೂಜೆ ಮಾಡಿರೋದು. ಭಾಳ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ, ದೇವ್ರದ್ದು ಅಲಂಕಾರ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅರೇಂಜ್ ಮಾಡ್ತಾರೆ. ಗಣಪತಿ ಎಲ್ಲನೂ, ಅಂದರೆ ನಾವು ವಿಸರ್ಜನೆ ಮಾಡಲ್ಲ, ಅದು ಮಾರ್ಬಲ್ ಗಣಪತಿ ನಮ್ಮ ಅತ್ತೆಯವ್ರು ಅದನ್ನೇ ಇಟ್ಟು ಪೂಜೆ ಮಾಡಿ ಗರ್ಕೆ ಏರಿಸೋದು. ಅದ್ರದ್ದು ಶಾರ್ಟ್ಸ್ ಹಾಕಿದ್ದೇನೆ. ಸೊ ಆ ಶಾರ್ಟ್ಸು ಸಹ ನೋಡಿ ಎಲ್ಲರೂ ಲೈಕ್ ಮಾಡಿ ಇಷ್ಟ ಆದರೆ. ಈ ಆವಾಗ ಹಬ್ಬ ಇದ್ದಾಗ ಅತ್ತೆ ಮನೆಗೆ ಹೋಗಿದ್ನಾ, ಈಗ ಅಮ್ಮ ಮನೆಯಲ್ಲಿ ಕುಂಕುಮ ಕೊಡ್ತಾರಲ್ವ, ಸೊ ಇವತ್ತು ಸಂಗೀತ ಕ್ಲಾಸ್ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಏನೇನು ಮಾಡ್ತಾರೆ ಅಂತ ಎಲ್ಲನೂ ತೋರಿಸ್ತೇನೆ. kadabu ಮಾಡ್ಬೋದು, ನಾನು ಹೋಗ್ತಾ ಇದ್ದೀನಿ ಅಂದರೆ ನಮ್ಮಮ್ಮ ಮಿಸ್ ಮಾಡ್ಕೊಂಡಿದ್ದೆ ಅಲ್ವಾ. ನಮ್ಮ ಅಕ್ಕವರೆಲ್ಲ ಹಬ್ಬ ಟೈಮಿಗೆ ಹೋಗಿದ್ರು, ಗೌರಿ ಹಬ್ಬ ಗಣಪತಿ ಹಬ್ಬ ಇದ್ದಾಗ. ಸೊ ಇವಾಗ ನಾನು ಹೋಗ್ತಾ ಇರೋದ್ರಿಂದ kadabu ಮಾಡ್ತಾರೆ, ಅದು ನಾನು ವಿಡಿಯೋ ಮಾಡಿ ನಿಮಗೆಲ್ಲ ತೋರಿಸ್ತೀನಿ ನಮ್ಮ ಮನೇಲಿ kadabu ಹೇಗೆ ಮಾಡ್ತಾರೆ ಅಂತ. ನಮ್ಮ ಅತ್ತೆ ಸೈಡ್ ಈ ಕುಚ್ಚು kadabu Bengaluru ಕಡೆ ಮಾಡ್ತೀವಿ ಅಲ್ವಾ, ಮುದ್ದೆ ಮಾಡಿಕೊಂಡು, ಅದೆಲ್ಲ ಮಾಡಲ್ಲ ಅವರು. ಕರ್ಗಡಬೆ ಮಾಡಿದರು, ಕರ್ಜಿಕಾಯಿ ಮೋದಕ ಎಲ್ಲ ಮಾಡಿದರು. ಅದು ಎಡೆ ತೋರಿಸಿದ್ದೇನೆ ನಾನು ಶಾರ್ಟ್ಸಲ್ಲಿ, ಬಟ್ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅಲ್ಲಿ ಹೋದರೆ ಚಮ್ಮನ್ನು ಹೆಲ್ಪ್ ಮಾಡಲ್ಲ ನನಗೆ ಒಂದು ಸ್ವಲ್ಪನೂ. ಪೂರ್ತಿ ಅವ್ರ ಅಣ್ಣನ ಜೊತೆಲೇ ಇರ್ತಾನೆ ಬನೇಶ್ ಅಂತ. ಬನ್ನು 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 ಅಂತ ಅವನ ಹಿಂದೆನೇ ಇರ್ತಾನೆ. ನನಗೆ ವಿಡಿಯೋ ಮಾಡೋಣ ಹೆಲ್ಪ್ ಮಾಡೋಣ ಅನ್ನೋದು ಏನೂ ಮಾಡಲ್ಲ. ನಾವು ಬ್ಯುಸಿಯಾಗಿರ್ತೀವಿ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಜಸ್ಟ್ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೇನೆ. ಸೊ ಇವತ್ತಿಂದು ಡೇ ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೇನೆ. ಇವತ್ತಿಂದು ನಾನು ಎಂಡ್ ಮಾಡ್ತೀನೋ ಅಥವಾ ನಾಳೆ ನಾನ್ ವೆಜ್ದು ಸೇರಿ ಎಂಡ್ ಮಾಡ್ತೀನೋ ಗೊತ್ತಿಲ್ಲ. ನೆಕ್ಸ್ಟ್ ಸಿಗ್ತೇನೆ ನಾನು ನಿಮಗೆ ತಿಂಡಿ ತಿಂದ್ಬಿಟ್ಟು.
ಕ್ಲಾಸಿಗೆ ರೆಡಿ ಆದ್ವಿ. ಎಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಚಮನ್ನೂ ಸಂಗೀತ ಅಭ್ಯಾಸ ಮಾಡ್ಕೊಂಡ. ಮತ್ತು ಅಡುಗೆ ಈಗ 1 ಆಗಿದೆ. ಸೊ ತಿಂದೆ ಹೋಗೋಣ ಅಂದ್ಬಿಟ್ಟು ಸಿಂಗಿಂಗ್ ಕ್ಲಾಸಿಗೆ ಶಾವಿಗೆ ಬಾತ್ ಮಾಡಿದ್ದೇನೆ. ಶಾವಿಗೆ ಬಾತ್ ತಿಂದು ಹೋಗಬೇಕು. ಅದಕ್ಕಿಂತ ಮುಂಚೆ ನಾನೇನೇ ಶಾಪಿಂಗ್ ಮಾಡಿದ್ರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ದೆ ಇರೋಕ್ಕಾಗತ್ತಾ? ಸೊ ಮೊನ್ನೆ ಅಕ್ಕ ಮನೆಗೆ ಹೋಗಿದ್ದೆ ಲಾಸ್ಟ್ ವೀಕ್ ಕೆಂಗೇರಿಗೆ. ಅಲ್ಲಿ KG ಗಟ್ಟಲೆ ಹೇಗೆ KGಗೆ ಮ್ಯಾಟ್ಸ್ ಇರುತ್ತೆ ನೋಡ್ರಿ. ಈ ಶ್ರೀರಾಮ್ಪುರ ಎಲ್ಲಂದರೆ ಮೀನ್ಸ್ ನಮಗೆ ಶ್ರೀರಾಮ್ಪುರದಲ್ಲಿ ಸಿಗುತ್ತೆ ಬಹಳಷ್ಟು ಈ ರೀತಿ KG ಗಟ್ಟಲೆ ಎಲ್ಲನೂ. ಆದರೆ ಈ ಥರ ಏರಿಯಾಸ್ ಕೆಂಗೇರಿ ಅಂತ ಹತ್ರ ಎಲ್ಲ ಯಾವುದೋ ಒಂದೊಂದು ಶಾಪ್ಸ್ ಇರುತ್ತೆ. ಸೊ ಹಾಗೆ ನಡ್ಕೊಂಡು ಬರ್ತಾ ಕಾಣಿಸ್ತಾ ನೋಡೋಣ ಅಂತ ಹೋಗಿ ನೋಡಿದ್ವಿ. ಅಲ್ಲಿ ನೋಡಿ, ಇದು ಬಂದ್ಬಿಟ್ಟು ರೂಮ್ ಕಾಟ್ ಬೆಡ್ ಹತ್ರ ಎಲ್ಲ ಹಾಕ್ತೀವಿ ಅಲ್ವಾ ಉದ್ದಕ್ಕೆ, ಈ ರೀತಿಯಾದಂತಹ ಮ್ಯಾಟ್. ಇದು ಮಿಷಿನ್ ವಾಶ್ ಚೆನ್ನಾಗಿದೆ, ಕಾಟನ್ದು ಬಹಳನೇ ಚೆನ್ನಾಗಿದೆ. ಕಲರು ನನಗೆ ಬಹಳ ಇಡಿಸ್ತು. ಚಮನ್ ರೂಮಿಗೊಂದು ನಮ್ಮ ರೂಮಿಗೊಂದು ಹಾಕಿದ್ರೆ ಬೆಡ್ ಹತ್ರ ಚಳಿಗಾಲಕ್ಕೆ ಬಹಳ ಬೆಚ್ಚಗೆ ಚೆನ್ನಾಗಿರುತ್ತೆ ಅಂತ ಕಾಲು ಕೆಳಗಿಟ್ಟಿದ್ದೇನೆ, ಬೆಚ್ಚಗೆ ಅನಿಸುತ್ತೆ. ಪ್ಲಸ್ ಎಲಿಗೆಂಟಾಗಿ ಕಾಣುತ್ತೆ, ರೂಮಿಗೆ ಒಳ್ಳೆ ಲುಕ್ ಕೊಡುತ್ತೆ. ಇದೆಲ್ಲನೂ KG 1 KGಗೆ 400 rupees ಅಂತ ಹಾಕಿದ್ರು. ಸೊ ಇದೊಂದು ತಗೊಂಡ. ಇದೆಲ್ಲ ಸ್ವಲ್ಪ ವೆಯ್ಟ್ ಇದೆ, ಎಲ್ಲನೂ ನಾನು ತೋರಿಸ್ತೀನಿ, ಲಾಸ್ಟಲ್ಲಿ ಎಷ್ಟು ಕೊಟ್ಟೆ ಅಂತ ಹೇಳ್ತೀನಿ. ನೋಡಿ, ಇದೊಂದು ನಾವು ರೂಮ್ ಹತ್ರ ಆದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಅಡುಗೆ ಮನೆ ಹತ್ರನೂ ಹಾಕ್ಕೊಳ್ಬೋದು. ಚೆನ್ನಾಗಿ ಇದೆ ಇದು ಕಾರ್ಪೆಟ್ ತುಂಬಾನೇ. ಹತ್ರ ಒಂದು ತೋರಿಸ್ಬಾ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲನೂ ಮಿಷಿನ್ ವಾಶ್ ಮಾಡ್ಬೋದಂತೆ ಅವರೇ ಹೇಳಿದ್ದಾರೆ. ಅವರೇ ಹೇಳ್ತಾರೆ ಯಾವ ರೀತಿಯಾದ ಮ್ಯಾಟ್ಸ್ ಇರುತ್ತೋ ಅದೆಲ್ಲನೂ ಹೇಗೆ ವಾಶ್ ಮಾಡೋದು ಅಂತ. ಮತ್ತು ಡೋರ್ ಮ್ಯಾಟ್ಸ್ ತೊಗೊಂಡೆ, ಅಲ್ಲಿ ಹಾಕಿರೋದು ತೋರಿಸು. ನನಗೆ ಆ ಥರ ಪುಟ್ ಪುಟ್ಟದು ಡೋರ್ ಮ್ಯಾಟ್ ಇಷ್ಟ ಆಗಲ್ಲ. ಸೊ ನಾನು ಮುಂಚೆ ಅದು ತೊಗೊಂಡು ಅದು ಹಾಕಿದ್ದೀನ, ನನಗೆ ಇಷ್ಟ ಆಗಿಲ್ಲ. ಹುಡುಕ್ತಾ ಇದ್ದೆ ಚೆನ್ನಾಗಿರೋದು ಸಿಗಲಿ ಅಂತ. ಇಲ್ಲಿ ರೋಲಾ ಹೈಪರ್ ಮಾರ್ಕೆಟ್ ಇದೆ, ಅಲ್ಲೆಲ್ಲನೂ ಭಾಳ ಕಾಸ್ಟ್ಲಿ, ಒಂದೊಂದೇ 1200, 500, 1500 ಆ ರೀತಿ ಇರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಇದೆ, ಹಾಕಿದ್ರೆ ಡೋರಿಗೆ ಪೂರ್ತಿ ಹೊಸಲು ಇದಿದೆ ಅಲ್ಲ, ಅದು ಪೂರಾನು ಕವರ್ ಆಗುತ್ತೆ. ಆಗಲ್ದು ಹೊಸಲು ಅದು ಪೂರ ಉದ್ದಕ್ಕೂ ಕವರ್ ಆಗುತ್ತೆ. ಇದೊಂದು ತಗೊಂಡೆ, ಹೇಗಿದೆ ಅಂತ ಎಲ್ಲ ಕಮೆಂಟ್ ಮಾಡಿ ಹೇಳಿ. ಮತ್ತು ಇದೊಂದು ತಗೊಂಡೆ, ಒಂದು ವಾಶ್ ಆದಮೇಲೆ ಇನ್ನೂ ಒಂದು ಹಾಕೋದಕ್ಕೆ. ಇದು ಲೈಟ್ ಕಲರ್ಸ್ ನನಗೆ ಇಷ್ಟ, ಹತ್ರ ಒಂದು ತೋರಿಸು ನೋಡಿ, ಈ ಥರ ಸಾಫ್ಟ್ ಆಗಿದೆ. ಇದನ್ನೆಲ್ಲನೂ ಮಿಷಿನ್ ಮತ್ತೆ ಹ್ಯಾಂಡ್ ವಾಶ್ ಮಾಡ್ಬೇಕಂತೆ. ಹ್ಯಾಂಡ್ ವಾಶನ್ನು ಭಾಳ ಗಲೀಜು ಡರ್ಟಿ ಆಗಿದ್ರೆ ಮಾತ್ರ ಮಾಡ್ಬೇಕಂತೆ. ಇಲ್ಲ ಅಂದ್ರೆ ನಾವು ಕಾರ್ಪೆಟ್ಸ್ ಎಲ್ಲ ಹೇಗೆ ಕ್ಲೀನ್ ಮಾಡ್ತೀವೋ ವ್ಯಾಕ್ಯೂಮ್ ಕ್ಲೀನರು ಇಲ್ಲಾಂದ್ರೆ ಬ್ರಷಲ್ಲಿ ನೀಟಾಗಿ ಡಸ್ಟ್ ಎಲ್ಲನೂ ತೆಗೆದು ಬಿಸಿಲಿಗೆ ಹಾಕಿ ಯೂಸ್ ಮಾಡಬೇಕು. ಮಿಷಿನಿಗೆಲ್ಲ ಈ ರೀತಿಯಾದಂತಹ ಮ್ಯಾಟ್ಸ್ನ ಹಾಕಬಾರ್ದು. ಸೊ ನೆನ್ಪಿಟ್ಕೊಳ್ಳಿ, ಈ ಥರದ್ದು ಹಾಕಿದ್ರೆ ಹೋಯ್ತು ಅಂತಲೇ ಅರ್ಥ. ಸೊ ಭಾಳ ದಿನ ಲಾಂಗ್ ಲಾಸ್ಟಿಂಗ್ ಬರಬೇಕು ಅಂದರೆ ನಾವು ಮೇಂಟೈನ್ ಮಾಡಬೇಕು. ಅದೇನೇನೆ ಇಷ್ಟು ನಾಲ್ಕೂ ಎಷ್ಟೋ ಕೆಜಿ ಬಂತು. ಸೊ 2000 ಆಯಿತು. ಒಂದೊಂದು 500 500 ಬಿತ್ತು. ಇದು ಅಷ್ಟು ವೆಯ್ಟ್ ಇಲ್ಲ, ಇದೆಲ್ಲನೂ ಸ್ವಲ್ಪ ಇದು 1 kgಗೆ ಬಂದಿದೆ. ಇದು ಎರಡೂನೇ ಭಾಳ ವೆಯ್ಟ್ ಇದ್ದಿದ್ದು, ಇದರಿಂದನೇ ಬಹಳ ಕಾಸ್ಟ್ಲಿ ಇದ್ದಿದ್ದು. ಕಾಸ್ಟ್ಲಿ ಅಂದರೆ ಏನು ಕೊಡ್ಬೋದು, 500 ಒಂದೊಂದಕ್ಕೆ ಅಲ್ವಾ, ಈಸಿಯಾಗಿ ಕೊಡ್ಬೋದು ಕಣ್ಣು ಮುಚ್ಕೊಂಡು. ಬೇರೆ ಹತ್ರ ಎಲ್ಲ ಕಂಪೇರ್ ಮಾಡಿದರೆ ಬೆಟರ್ ಅಂತ ಹೇಳ್ತೇನೆ. ಹೇಗನ್ನಿಸ್ತು ಅಂತ ಎಲ್ಲರೂ ಕಮೆಂಟಲ್ಲಿ ತಿಳಿಸಿ. ಮನೆಗೆ ಬಂದಿದ್ದಾಯ್ತು. ನಮ್ಮಮ್ಮ ಬಿಸಿ ಬಿಸಿ ಬೋಂಡ ಹಾಕ್ತಾ ಇದ್ದಾರೆ ಈಗ. ಘಮ ಘಮ ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಾ ಇದೆ. ಟೀ ಜೊತೆಯಲ್ಲಿ ಬೋಂಡ, ಹಾಗೆ kadabu ಮಾಡೋದು ಸಹ ತೋರಿಸ್ತೀನಿ ಇವತ್ತು ನಿಮಗೆ, ಹೇಗೆ ಬೆಂಗಳೂರು ಸೈಡ್ kadabu ಮಾಡ್ತಾರೆ ಅಂತ. Ready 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 bonda ready ಆಯಿತು. ನೋಡಿ, ಚಮ್ಮನಿಗೆ ಸಾಸ್ ಇರಬೇಕಾ, ಹಾಗಾಗಿ ಸಾಸು ಸಹ ಹಾಕ್ಕೊಂಡಿದ್ದಾನೆ. ಈಗ ನಾವು ಬೋಂಡ ತಿಂದು ಟೀ ಕುಡಿದು ಖಾಲಿ ಮಾಡಿ ಮತ್ತೆ ಸಿಗ್ತೇನೆ kadabu ಮಾಡಬೇಕಾದ್ರೆ. ತಗೋ ಚಮ್ಮನ್. kadabu ಮಾಡೋದಕ್ಕೆ ನೀರಿಟ್ಟಿದ್ದಾರೆ ನಮ್ಮಮ್ಮ, ಕಣ್ಣು ಅಳತೆಯಿಂದನೇ ಮಾಡೋದು ಪೂರಾ. ಅದಕ್ಕೆ ಒಂದು ಕಾಲು ಸ್ಪೂನ್ ಉಪ್ಪು ಹಾಕಿದ್ದಾರೆ ಅಲ್ವಾ? ಕಾಲು ಸ್ಪೂನ್ ಉಪ್ಪು ಹಾಕಿದ್ದಾರೆ. ಅವ್ರು ಯಾರು ಕ್ಯಾಮ್ರಾ ಮುಂದೆ ಬರಲ್ವಂತೆ, ಹಾಗಾಗಿ ನಾನೇನೆ ತೋರಿಸ್ತೀನಿ ಹೇಗೆ ಮಾಡ್ತಾರೆ ಅಂತ. ಈಗ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದಾರೆ. ನೀರು ಪೂರಾ ಕುದೀತಾ ಇದೆ ನೋಡಿ, ಪೂರಾ ಹಿಟ್ಟು ಹಾಕಿ ಗುರಾಡ್ತಾ ಇದ್ದಾರೆ. ನನಗೆ ಈ ಥರ ಮುದ್ದೆ ಕೋಲಲ್ಲಿ ಮಾಡೋದಕ್ಕೆ ಬರಲ್ಲ, ನಮ್ಮಮ್ಮ ಸೂಪರಾಗಿ ಮಾಡ್ತಾರೆ. ನಾವು ನೀಟಾಗಿ ಎಲ್ಲನೂ ಗುರಾಡಿದ್ದಾರೆ, ಮಿಕ್ಸ್ ಮಾಡಿದ್ದಾರೆ. ಇದು ಬೇಯಿಸ್ಬೇಕು. ಹಸಿ ವಾಸನೆ ಎಲ್ಲ ಗಮ್ಮಂತ ಮುದ್ದೆ ಹೇಗೆ ಮಾಡ್ತೀವಿ ಅದೇ ರೀತಿ ಈ ಅಕ್ಕಿದೂ ಮುದ್ದೆ ಮಾಡ್ಕೊಬೇಕು ಈಗ ನಾವು ಕಡುಬಿಗೆ. ನೋಡಿ, ಈ ರೀತಿ ಪೂರಾ ಮುದ್ದೆ ಕೋಲಲ್ಲಿ ಮುದ್ದೆ ಕೂಡಿಸ್ತಾ ಇದ್ದಾರೆ. ಎಲ್ಲ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ನಾವು ಇಷ್ಟು ಎಕ್ಸ್ಪೆರಿಮೆಂಟ್ ಎಲ್ಲ ನಾವು ಮಾಡಲ್ಲ.
ಸೂಪರ್ ಆಯಿತು. ಮುದ್ದೆ ಚೆನ್ನಾಗಿ ಬೆಂದಿದೆ. ನಮ್ಮಮ್ಮ ಮುದ್ದೆ ಕಟ್ತಾ ಇದ್ದಾರೆ. ಅದಾಗಿದ್ದೇನೆ ಬಿಸಿ ಇರಬೇಕು. ಸೊ ಅದನ್ನು ಹಾಟ್ ಬಾಕ್ಸ್ ಒಳಗೆ ಇಡ್ತಾರೆ. ನಾವು ಆಮೇಲೆ kadabu ಹೆಂಗೆ ಮಾಡ್ತೀವಿ ಅನ್ನೋದು ಸಹ ನೋಡೋರಂತೆ ನೀವೆಲ್ಲರೂ. ನೋಡಿ, ಈಗ ಇಷ್ಟು ಮುದ್ದೆ ಆಗಿದೆ. ಇಷ್ಟು ಮುದ್ದೆದು ಈಗ ನಾವು kadabu ಮಾಡಬೇಕು. ಅದು ಸಹ ಮಾಡ್ತಾ ಮಾಡ್ತಾ ತೋರಿಸ್ತೀನಿ. ನೋಡಿ, ಸೂಸ್ಲು ನಮ್ಮಮ್ಮ ಮಾಡಿರೋದು ಎಲ್ಲನೂ ಹುರಿದು ನೀಟಾಗಿ ಪುಡಿ ಮಾಡಿ ಗಮ್ ಅಂತ ಇದೆ, ಸೂಪರಾಗಿದೆ. ಇದನ್ನ ಈಗ ನಾವು ಕಡುಬಿಗೆ ಫಿಲ್ ಮಾಡಿಬಿಟ್ಟು ಕುಚ್ಚು kadabu ಅಂತ ಮಾಡ್ತಾರೆ ಅಲ್ವಾ, ಅದು ಬೆಂಗಳೂರು ಸೈಡ್ ಯೂಶಲಿ ಎಲ್ಲರ ಮನೇಲೂ ಇದು ಮಾಡ್ತಾರೆ. ಸ್ಟೀಮು ಕೊಡಬಹುದು. ಅಕ್ಕಿ ಹಿಟ್ಟನ್ನ ಬಿಸಿ ನೀರಲ್ಲಿ ಕಲಿಸ್ಬಿಟ್ಟು ಅದರಲ್ಲಿ kadabu ಮಾಡಿ ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಸ್ಟೀಮ್ ಕೊಡ್ತಾರೆ. ಬಟ್ ನಾವು ಮುದ್ದೆ, ರಾಗಿ ಮುದ್ದೆ ಹೇಗೆ ಬೇಯಿಸ್ಬಿಟ್ಟು ನಾವು ಸಾರಿಗೆ ಡಿಪ್ ಮಾಡಿ ತಿಂತೀವೋ ಅದೇ ರೀತಿ ಅಕ್ಕಿ ಮುದ್ದೆ ಮಾಡಿಕೊಂಡು ಹಾಗೇನೇನೆ kadabu ಮಾಡಿ ತಿನ್ನೋದು. ಅದನ್ನೇನು ನಾವು ಸ್ಟೀಮ್ ಮಾಡಲ್ಲ. ಇಲ್ಲಿ ಸ್ಪಾಂಟೇನಿಯಸ್ ಆಗಿ ನಮಗೆ ಇದ್ದಕ್ಕಿದ್ದಂಗೆ ತೆಲುಗು ಬಂದ್ಬಿಡುತ್ತೆ ನಮ್ಮ ಭಾಷೆ. ನಮ್ಮಮ್ಮ ನನ್ನ ತಂಗಿರ ಜೊತೆ ಮಾತಾಡ್ಕೊಂಡು, ಹಾಗಾಗಿ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಕನ್ನಡ ಮಾತಾಡ್ತೀನಿ ನಾನು ಇಲ್ಲಿ. ನೋಡಿ, ಇವಾಗ ಶುರು ಮಾಡ್ತೇವೆ, ಹೇಗೆ kadabu ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈಗ ಈ ಮುದ್ದೆಯಲ್ಲಿ ಇಷ್ಟು ತಗೊಂಡೆ ನಾನು. ಅದೇ ಒಂದು ಜಾಮೂನ್ ಗಾತ್ರದ್ದು, ಇಲ್ಲ ಅಂದ್ರೆ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ್ದು ನಾವು ಈ ರೀತಿ ಹಿಟ್ಟು ತಗೊಂಡು ನೀಟಾಗಿ ಅದು ಮೆತ್ತಗೆ ಮುದ್ದೆ ನಮ್ಮಮ್ಮ ಚೆನ್ನಾಗಿ ಇದು ಮಾಡಿಬಿಟ್ಟಿದ್ದಾರೆ, ಬೇಯಿಸಿದ್ದಾರೆ. ಹಾಗಾಗಿ ಕೈಗೂ ಅಂಟಲ್ಲ, ಏನೂ ಇಲ್ಲ. ಎಷ್ಟು ನೀಟಾಗಿ ಈ ರೀತಿ ನಾವು ಬಟ್ಟಲ್ ಥರ ಮಾಡ್ಕೊಬೇಕು. ಕೈಯಲ್ಲೇನೆ ನಾವು ಮಾಡ್ತೀವಿ. ಯಾವುದೂ ಪ್ರೆಸ್ಸರ್ ಎಲ್ಲ ಇರುತ್ತೆ ಅಲ್ವಾ, ಮೋಲ್ಡ್ಸ್, ಅದರಲ್ಲೆಲ್ಲ ಹಾಕಲ್ಲ. ಬಹಳಷ್ಟು ಜನ ಮೋಲ್ಡ್ಸ್ನಲ್ಲೇನೆ ಒತ್ಬಿಟ್ಟು ಇಟ್ಬಿಡ್ತಾರೆ. ನಾನು, ನಮ್ಮಮ್ಮ, ನಮ್ಮ ಮನೇಲಿ ನಮ್ಮ ಅಕ್ಕವರು ಎಲ್ಲರೂ ಇದೇ ರೀತಿ ನಮ್ಮಮ್ಮಯಿಂದ ಕಲ್ತಿರೋದು. ಮತ್ತು ಇನ್ನೂ ಒಂದು ಸ್ಟೋರಿ ಹೇಳ್ಬೇಕು ನಿಮಗೆ. ನನ್ನ ತೋರ್ಸಪ್ಪ. ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಿದ್ದು ಎಲ್ಲನೂ. ನಮ್ಮ ದೊಡ್ಡಮ್ಮ ಇದ್ದರು. ನಮ್ಮ ದೊಡ್ಡಮ್ಮ ಅವರು ಫಸ್ಟೆಲ್ಲ ಬಿಸಿ ನೀರಲ್ಲಿ ಅಕ್ಕಿ ಹಿಟ್ಟು ಕಲಸಿ ಸ್ಟೀಮ್ ಮಾಡ್ತಾ ಇದ್ದಿದ್ದು. ದೊಡ್ಡ ಪಾತ್ರೆ ಇಟ್ಬಿಟ್ಟು ಅದ್ರಲ್ಲಿ ನೀರು ಹಾಕಿ ಅದು ಇದರಲ್ಲೇನೆ ಹೊಲೆ ಇದರಲ್ಲೇನೆ ಮಾಡ್ತಾ ಇದ್ದಿದ್ದು. ಅದರಲ್ಲಿ ಪ್ಯಾಡಿ ಇದು ಬರುತ್ತೆ ಅಲ್ವಾ, ಏನು ಹೇಳ್ತಾರೆ, ಭತ್ತದ ಹುಲ್ಲು ಹಾಕ್ತಾರೆ. ಬಿಸಿ ನೀರೊಂದು ದೊಡ್ಡ ಪಾತ್ರೆಯಲ್ಲಿ ಇಟ್ಬಿಟ್ಟು ಭತ್ತದ್ದು ಹುಲ್ಲು ಹಾಕಿ ಅದ್ರ ಮೇಲೆ ತೆಳ್ಳಗಿರೋವಂತಹ ಬಟ್ಟೆ, ಬಿಳಿ ಬಟ್ಟೆ, ಇವಾಗ ಇಡ್ಲಿ ಮಾಡೋರೆಲ್ಲ ಹಾಕ್ತಾರೆ ಅಲ್ವಾ ಆ ಕುಕ್ಕರಲ್ಲಿ ಹೇಗೆ ಸ್ಟೀಮು, ಆದ್ರೆ ಆ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ನಮ್ಮ ದೊಡ್ಡಮ್ಮ ಆ ರೀತಿ ಮಾಡ್ತಾ ಇದ್ರು. ಅದ್ರ ಮೇಲೆ ಒಂದು 40-50 kadabu ಮಾಡಿಬಿಟ್ಟು ಒಂದೇ ಸಲ ಸ್ಟೀಮ್ ಆಗಿಬಿಡೋದ, ಅದ್ರ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋದು. ನೋಡಿ, ನಂದು ಸಹ kadabu ರೆಡಿ ಆಯಿತು. <laughs> ಮಾತಾಡ್ತಾ ಮಾತಾಡ್ತಾನೇ ಎಷ್ಟು ಈಸಿಯಾಗಿ kadabu ಮಾಡಿಬಿಡ್ಬಹುದು ನೋಡಿ. ಆದರೆ ಇದೆಲ್ಲನೂ ಟೈಮ್ ತಗೊಳುತ್ತೆ, ಪೇಷನ್ಸಿಂದ ನಾವು ಮಾಡಬೇಕು. ಈ ರೀತಿ ನಮ್ಮಮ್ಮ ಹತ್ರನೇ ನಾವು ಕಲ್ತಿದ್ದು kadabu ಮಾಡೋದು. ಕರ್ಜಿಕಾಯಿಗೆ ಎಲ್ಲ ಈ ರೀತಿ ಎಲ್ಲನೂ ಮಾಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಬಂತು, ಎಷ್ಟು ಮುದ್ದಕ್ಕಿದೆ ಅಲ್ಲ. <laughs> ಇವಾಗ ಒಂದು kadabu ಆಯ್ತಾ. ಇಲ್ಲಿ ನೋಡ್ರಿ, ತಟ್ಟೆ ಖಾಲಿ ಮಾಡಿಟ್ಟಿದ್ದೇನೆ. ಚಮನ್ ಅಬೇಸ್ <laughs> ಆಗ್ಲೇ ಬ್ಯಾಟಿಂಗ್ ಶುರು ಮಾಡ್ಕೊಂಡ. ಇನ್ ಮಿಕ್ಕಿದ ಇನ್ 3 ಮುದ್ದೆ ಇದೆ ಅಲ್ವಾ, ಅದೆಲ್ಲ ಪೂರ ಮಾಡಿ ತಟ್ಟೆ ತುಂಬ ತುಂಬಿಸಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಪೂರ kadabu ಮಾಡಿ ಮುಗಿಸಿದಾಯ್ತು. ಆದ್ರೂ ಇಷ್ಟು ಸೂಸ್ಲು ಇಷ್ಟೇ ಅಲ್ಲ, ಇನ್ನೂ ಭಾಳನೇ ಇದೆ ಒಳಗೆ ಎಲ್ಲನೂ. ಹಾಗಾಗಿ ಇಷ್ಟು ಮಾಡಿದ್ದೇವೆ. ಹೇಗಾಗಿದೆ ನೋಡಿ, ನಿಮಗೆಲ್ಲ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮಮ್ಮನೂ ಸಹ ಅಲ್ಲಿ ಮಾಡಿ ಇಟ್ಟಿದ್ದಾರೆ, ಅದನ್ನ ತೋರಿಸಲ್ಲ. ಸೊ ಇವತ್ತಿಗೆ ಇಷ್ಟೇನೆ. ನಾವು kadabu ಊಟ ಮಾಡಿ ನಿದ್ದೆ ಮಾಡ್ತೀವಿ. ಈ ಎಂಡ್ ಮಾಡ್ತಾ ಇದ್ದೇನೆ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, thank you, good night.